ಎಲ್ಲರೂ ನಮಸ್ತೆ. ಈಗಾಗಲೇ ಧರ್ಮಸ್ಥಳ ಗ್ರಾಮದ ಬಂಗ್ಲೆಗುಡ್ಡೆ ಅಂದರೆ ನೇತ್ರಾವತಿ ನದಿಯ ಸ್ನಾನಘಟ್ಟದ ಪಕ್ಕದಲ್ಲಿರುವ ದೊಡ್ಡ ಗುಡ್ಡೆ, ಅರಣ್ಯ ಪ್ರದೇಶ ಅದು. ಅದರಲ್ಲಿ ಇವತ್ತು ಏನೋ ಸೌಜನ್ಯ ಮಾವರನ್ನು ಮಹಜರ್ ಪರೀಕ್ಷೆ ಕರ್ಕೊಂಡು ಹೋಗುವಾಗ ತೋರಿಸಿರುವಂಥ ಅಸ್ಥಿ ಪಂಜರ, ಎರಡನೇ ರೀತಿಯ ದಿನಾನೂ ಮಹಜರ್ ಮಾಡಿ ತಿರ್ಗಾ ಬರ್ತಾ ಇರುವಾಗ ತೋರಿಸೋ ಅಸ್ಥಿ ಪಂಜರ. ಇದು ವಿಷಯದಲ್ಲಿ ಏನೋ ಒಂದು ತೆಗೆಯುವ ಕಾರ್ಯಕ್ರಮ ನಡ್ತಾ ಇದೆಯಾ ಇಲ್ಲವೋ ಅದನ್ನು ಮಹಜರು ಮಾಡೋದಾ ಏನೋ ಗೊತ್ತಾಗ್ತಾ ಇಲ್ಲ. ಏನೋ ಒಂದು ನಡೀತಾ ಇದೆ ಇವತ್ತು ಗುಡ್ಡದ ಮೇಲೆ. ನಾನು ಕೇಳ್ತಾ ಇರೋದು, ಏನೋ ಧರ್ಮರಕ್ಷಣೆ ಅಂತ ತುಂಬ ಜನ ಬಂದಿದ್ದಾರಲ್ಲ ಸ್ವಾಮಿ, ಇನ್ನೊಂದು ವಿಷಯ ಮಾಡಿ ನೀವು. ಇನ್ನು ಧರ್ಮರಕ್ಷಣೆ ಅಲ್ಲ ಬೇಕಾಗಿರೋದು. ಧರ್ಮರಕ್ಷಣೆ ಮಾಡಲಿಕ್ಕೋಸ್ಕರ ದೇವರಿದ್ದಾರೆ, ಅವರನ್ನು ಯಾರನ್ನೋ ಯಾರೂ ಬಂದು ರಕ್ಷಣೆ ಮಾಡೋ ಅವಶ್ಯಕತೆ ಇಲ್ಲ. ನೀವು ನಿಮ್ಮ ಪಬ್ಲಿಸಿಟಿಗೋಸ್ಕರ ಬರ್ತಾ ಇದ್ದೀರಾ, ಇಲ್ಲ ಯಾರ್ದೋ ಒಂದು ಎಂಜಲ ಕಾಸು ತಿಂದುಬಿಟ್ಟು ಅದಕ್ಕೋಸ್ಕರ ಬರ್ತಾ ಇದ್ದೀರಾ ನೀವೆಲ್ಲ. ಇವ ನೀವು ಮಾಡಿ, ಏನು ಅರಣ್ಯ ಪ್ರದೇಶ ಇತ್ತಲ್ಲ, ಅರಣ್ಯ ಅಂತ 12 ಎಕರೆ ಜಾಗ ಇದೆಯಲ್ಲ, ಅದರಲ್ಲಿ ಏನು ಇವಾಗ ಅಸ್ಥಿ ಪಂಜರವನ್ನು ತೆಗೆಯುವ ಒಂದು ಕೆಲಸ ನಡೀತಾ ಇದೆ, ಅಲ್ಲಿ ಏನಾಗಿರೋ ಅಂತ ಕೇಳಿ. ಇವಾಗ ಈ ಪ್ರಶ್ನೆ ಕೇಳಬೇಕು. ಇವಾಗ ಆ ಬೆಟ್ಟದ ರಕ್ಷಣೆ ಮಾಡ್ಲಿಕ್ಕೆ ಹೋಗಿ ಬೆಟ್ಟದಲ್ಲಿ ಯಾವ ರೀತಿಯಲ್ಲಿ ಏನು ವಾಮಾಚಾರ ಆಗ್ತಾ ಇರೋದಾ, ಅಲ್ಲ ಅಲ್ಲಿ ಆತ್ಮಹತ್ಯೆ ಮಾಡಿದರೆ ಏನೋ ಒಂದು ನಿಮಗೆ ಮೋಕ್ಷ ಸಿಗ್ತಾ ಇಲ್ಲ, ಸ್ವರ್ಗಕ್ಕೆ ಹೋಗ್ತೀವಿ ಅಂತ ಏನೋ ಬೋರ್ಡ್ ಹಾಕಿದ್ದೀರಾ? ಇದೇ ತೋರಿಸ್ಕೊಡಿ ಅದು. ಅದೇ ರೀತಿಯಲ್ಲಿ ಪಂಚಾಯತ್ಯವರೆಲ್ಲ ಹೇಳೋದು ಎಲ್ಲವನ್ನೂ ನಾವು UDR ಮಾಡಿದೀವಿ, UDR ಮಾಡಿ ಊತಾಕಿರೋದಂತ. ಹಂಗಾದರೆ ಈ 12 ಎಕರೆ ಜಾಗದಲ್ಲಿ ಯಾರು ಸ್ವಾಮಿ UDR ಮಾಡಿ ಊತಾಕಿರೋದು? ಎಲ್ಲಿದ್ದೀರಾ ಪಂಚಾಯತ್ ಅವರೇ? ಬನ್ನಿ, ನೀವು ಒಂದು ಸ್ಟೇಟ್ಮೆಂಟ್ ಕೊಡಿ. ನೀವು ಸ್ಟಾರ್ಟಿಂಗ್ ಇದೇನೋ ಒಂದು ದೂರ ಬರುವಾಗಲೇ ಬಂದು ಸ್ಟೇಟ್ಮೆಂಟ್ ಕೊಡ್ತಾ ಇದ್ರಲ್ಲ, ಎಲ್ಲವನ್ನೂ ನಾವು ಮರಣೋತ್ತರ ಪರೀಕ್ಷೆ ಮಾಡಿ ಮಾಡಿರೋದು. ಒಂದು ಕಡೆಯಿಂದ ಮಾಬಲ ಶೆಟ್ಟಿ ಅಂತ ಒಂದು ಡಾಕ್ಟರ್ ಬಂದು ಹೇಳ್ತಾರೆ, ಅಲ್ಲಿ ನಾನು ಒಂದು 50, 60, 70 ಹಾಕಿದ್ವಿ ಅಂತ ಹೇಳ್ತಾ ಇದ್ದಾರೆ. ಇನ್ನೊಂದು ಕಡೆ ಒಬ್ಬ ಹೇಳ್ತಾನೆ ಅಲ್ಲಿ 400 500 ಹಾಕಿದ್ವಿ ಅಂತ ಹೇಳ್ತಾರೆ. ಇದೆಲ್ಲಿ ತೋರಿಸಿ ಇವಾಗ, ಇದನ್ನ ಲೆಕ್ಕನೂ ತೋರಿಸಿ ಇವಾಗ, ಇದನ್ನು ಕೇಳಿ ಇವಾಗ. ಪ್ರತಿಯೊಬ್ಬರು ಬಂದ್ರಲ್ಲ ಹೋರಾಟಗಾರ ತೇಜೋವಧೆ ಮಾಡಲಿಕ್ಕೆ ಬುರುಡೆ ಗ್ಯಾಂಗ್ ಅಂತ ಹೇಳಿ ಬಂದ್ರಲ್ಲ, ಹೌದು ಸ್ವಾಮಿ, ಬುರುಡೆ ಗ್ಯಾಂಗ್ ಅಂತ ಇಟ್ಕೊಳ್ಳಿ ನೀವು. ಆ ಬುರುಡೆ ಗ್ಯಾಂಗ್ಗೆ ಸತ್ಯನ ಹೊರಗೆ ತರ್ತಾರೆ ಇವಾಗ. ಆ ಬುರುಡೆ ಗ್ಯಾಂಗ್ ಸತ್ಯ ಪರವಾಗಿ ನಿಂತರು ಬುರುಡೆ ಗ್ಯಾಂಗು. ಆ ಬುರುಡೆ ಗ್ಯಾಂಗ್ ನಿಲ್ಲಿಸಿರೋದೇ ಆ ಧರ್ಮಸ್ಥಳ ಮಂಜುನಾಥ ಸ್ವಾಮಿ, ಅಣ್ಣಪ್ಪ ಸ್ವಾಮಿ. ಅದನ್ನು ಮೊದಲು ನೀವು ಅರ್ಥ ಮಾಡ್ಕೊಳ್ಳಿ. ಬುರುಡೆ ಗ್ಯಾಂಗ್ ಶಕ್ತಿ ಏನಂತ ಗೊತ್ತಾಗುತ್ತೆ. ಬುರುಡೆ ಗ್ಯಾಂಗ್ ಯಾರಿಂದಲೂ ದುಡ್ಡು ಇಸ್ಕೊಂಡು ಬಂದು ಕೆಲಸ ಮಾಡ್ತಾ ಇಲ್ಲ, ಯಾರು ತೇಜೋವಧೆ ಮಾಡ್ಲಿಕ್ಕೆ ಕೆಲಸ ಮಾಡ್ತಾ ಇಲ್ಲ. ಸತ್ಯ ಹೊರಗೆ ಬರಬೇಕು, ಧರ್ಮ ಉಳಿಬೇಕು, ಅದು ನಾಶ ಆಗಲೇಬೇಕು, ಈ ಉದ್ದೇಶದಿಂದ ಬಂದಿರೋದು. ಇದನ್ನು ಮೊದಲು ನೀವು ಅರ್ಥ ಮಾಡ್ಕೊಳ್ಳಿ. ಇವ ಬನ್ನಿ ಹೋರಾಟಗಾರರು ಬರ್ತಾರೆ, 500 ಕಾರು, 600 ಕಾರು, ಈ ಬಸ್ ಅಂತ ತುಂಬಿಸ್ಕೊಂಡು ಬರ್ತಾ ಇದ್ದಾರಲ್ಲ, ಇವ ಬನ್ನಿ ನೀವು ಇವಾಗ ಇದನ್ನು ಕೇಳಿ, ಇವಾಗ ಇದನ್ನು ಪ್ರಶ್ನೆ ಮಾಡಿ. ನಾವು ಮಾತ್ರ ಅಲ್ಲ ಪ್ರಶ್ನೆ ಮಾಡೋದು, ಪ್ರತಿಯೊಬ್ಬರಿಗೂ ಪ್ರಶ್ನೆ ಮಾಡೋ ಹಕ್ಕಿದೆ. ಇನ್ನು ಕೊನೆಯದಾಗಿ ಹೇಳ್ತಾ ಇದ್ದೀನಿ, ನಾವು ಯಾವುದೇ ದೇವಸ್ಥಾನ ವಿರುದ್ಧ ಷಡ್ಯಂತ್ರ ಮಾಡಿಲ್ಲ, ಯಾವ ವ್ಯಕ್ತಿಗಳ ವಿರುದ್ಧ ಷಡ್ಯಂತ್ರ ಮಾಡಿಲ್ಲ. ನಮ್ಮ ಹೋರಾಟ ಕೊಲೆಗಡುಕರು ಏನೋ ಈ ಸಣ್ಣ ಮಕ್ಕಳನ್ನು ಬಿಸಾಕ್ತಾ ಇದ್ದಾರೆ, ಭೂ ಕಬಳಿಕೆ ಮಾಡಿದ್ದಾರೆ, ಕಾನೂನು, ದೇಶದ ಕಾನೂನು ಉಲ್ಲಂಘನೆ ಮಾಡಿ ಕೆಲಸ ಮಾಡಿದ್ದಾರೆ, ಅವರ ವಿರುದ್ಧ ನಮ್ಮ ಹೋರಾಟ. ಅದು ನೀವು ಏನೇ ಮಾಡಿದ್ರೆ ನಮ್ಮನ್ನು ತಳ್ಳಲಿಕ್ಕೆ ಆಗಲ್ಲ. ಕಾನೂನು ಅರಿವಿಲ್ಲದೆ ಏನಾದ್ರು ಮಾಡಿರ್ಬೋದು, ಆ ಕಾನೂನು ಗೊತ್ತಿಲ್ಲದೆ ನಾವೇನು ಮಾಡ್ತಾ ಇಲ್ಲ, ಅದು ಮಾಡೋದೇ ಇಲ್ಲ.
ಅದಕ್ಕೆ ನಾವು ಹೇಳ್ತಾ ಇನ್ನು ಬರುವವರೆಲ್ಲ ಬನ್ನಿ, ಅದು ತನಿಖೆ ಸತ್ಯ ನಿಷ್ಪಕ್ಷವಾಗಿ ಆಗಬೇಕು ಎಂಬ ಒಂದು ಹೋರಾಟ ಮಾಡಿಕೊಂಡು ಬನ್ನಿ ಎಲ್ಲರೂ. ಇನ್ನು ಯಾವುದೋ ಒಂದು ಡ್ರೆಸ್ ಹಾಕೊಂಡು ಕುಣಿತಾ ಬಂದರಲ್ಲ, ಇನ್ನು ಬನ್ನಿ. ಯಾವುದೋ ಮೃತದೇಹ ತಾನೇ ಸಿಕ್ಕಿರೋದು, ಮೃತದೇಹ ಆದ ನಂತರ ಈ ಕಲಬರ ಇದೆಲ್ಲ ಆಗಿರೋದು, ಅಸ್ಥಿಪಂಜರ ಆಗಿರೋದು. ಬನ್ನಿ, ಅದನ್ನು ಒಂದು ಕಪ್ಪು ಬಟ್ಟೆ ಹಾಕೊಂಡು ಕುಣ್ಕೊಂಡು ಬನ್ನಿ, ಕುಣಿದಾಡ್ಕೊಂಡು ಬನ್ನಿ, ಡ್ಯಾನ್ಸ್ ಮಾಡ್ಕೊಂಡು ಬನ್ನಿ, ಇಲ್ಲಿ ಸಿಗ್ತಾ ಇದೆ ಸಿಗ್ತಾ ಇದೆ ಅಂತ. ಇನ್ನು ಸುಮ್ಮನೆ ಕೂರಬಾರದು ನೀವು. ಇನ್ನು ನಿಮಗೆ ಎಲ್ಲಿಂದಲೂ ಇದು ಬರಲ್ಲ ಅಂತ ಕಾಣುತ್ತೆ. ಯಾವುದು ಎಂಜಲ ಕಾಸೇನು ಬರಲ್ಲ. ಇನ್ನು ಯಾರು ಕೊಡುವರು? ಏನು ಅಸ್ಥಿಪಂಜರದವರು ಕೊಡ್ತಾರಾ? ಅದು ಕೊಡಲ್ಲ ತಾನೆ. ಅರಣ್ಯ ಇಲಾಖೆಯವರು ಕೊಡ್ತಾರಾ? ಅವರು ಕೊಡಲ್ಲ. SIT ಕೊಡ್ತಾರಾ? ಅವರು ಕೊಡಲ್ಲ. ಇನ್ನು ಕೊಡುವವರು ಯಾರಿಲ್ಲ. ಇನ್ನು ಕುಣ್ಲಿಕ್ಕೆ ಆಗಲ್ಲ ಅಂತ ಕಾಣಿಸುತ್ತೆ. ಆದ್ರೆ ನೀವು ಒಂದು ಕಪ್ಪೆ ಬಟ್ಟೆ ಹಾಕಿ ಕುಣ್ಕೊಂಡು ಬನ್ನಿ, ಆ ಕಾಡನ್ನು ರಕ್ಷಣೆ ಮಾಡಬೇಕು, ಅಲ್ಲಿರುವಂಥ ಎಲ್ಲ ವಿಷಯವನ್ನು ತನಿಖೆ ಆಗಬೇಕಂತ ಕುಣಿದಾಡಿ ಬನ್ನಿ ಅಂತ ಈ ಮೂಲಕ ಏನು ಧರ್ಮ ರಕ್ಷಣೆ ಇನ್ನೊಂದು ರಕ್ಷಣೆ ಅಂತ ಬಂದವರಿಗೆ ಈ ಮೂಲಕ ನಾವು ಕೇಳ್ಕೊಳ್ತಾ ಇದ್ದೀವಿ. ಎಲ್ಲರಿಗೂ ಗೊತ್ತಿರುವ ವಿಷಯನೇ, ಈ ಧರ್ಮಸ್ಥಳ ಗ್ರಾಮದಲ್ಲಿ ಊತಾಕಿರುವಂಥ ಮೃತದೇಹವನ್ನು ಅಂದರೆ ಅಸ್ಥಿಪಂಜರಗಳನ್ನು ತೆಗಿಲಿಕ್ಕೆ ಯಾವನೊಬ್ಬ ಮುಂದೆ ಬಂದ, ಕೊನೆಗೆ ಅಲ್ಲಿ ಏನೂ ಸಿಗ್ತಾ ಇಲ್ಲ ಅಂತೇಳಿ ಅವ್ರನ್ನ ಒಂದು ಕಡೆಯಿಂದ ಜೈಲಿಗೆ ಕಳಿಸಿದ್ದಾರೆ. ಒಂದು ಕಡೆಯಿಂದ SIT ಅವರು ತನಿಖೆ ನಡೆಸ್ತಾ ಇದ್ದಾರೆ. ಅವನ ಒಂದು ಹೇಳಿಕೆ ಮೇರೆಗೆ ರಾಜ್ಯದ ಮುಖ್ಯಮಂತ್ರಿಯವರು ಇಲ್ಲಿಯ ಒಂದು ವರದಿ ಪಡೆದು ನಂತರ ಈ SITಯನ್ನು ರಚನೆ ಮಾಡಿರೋದು. SIT ರಚನೆಯಾಗಿ ಬಂದ ನಂತರ ಏನಾಗೊತ್ತಿಲ್ಲ, ಅವ ಚೇಂಜ್ ಆದನ, ಇದೆಲ್ಲ ಬೇರೆ ಯಾರಾದ್ರು ಆಮಿಷೊಡ್ಡಿ ಹೋಗಿರೋದಾ, ಇದಾ ಬೆದರಿಕೆ ಯಾರೋ ಬೆದರಿಕೆ ಹಾಕಿ ಹೋಗಿರೋದಾದ, ಇನ್ನೂ ಆ ಮಾಹಿತಿ ನಮಗೆ ಇನ್ನೂ ಬಂದಿಲ್ಲ, ಇನ್ನೂ ಗೊತ್ತೂ ಇಲ್ಲ. ಇದು ತನಿಖೆ ಆಗಲೇಬೇಕು, ಇದು ತನಿಖೆ ಆಗೇ ಆಗುತ್ತೆ. ಯಾವ ಉದ್ದೇಶಕ್ಕೋಸ್ಕರ ಇವ ನಮ್ಮನ್ನೆಲ್ಲ ತಂದು ಎಳೆದಾಕಿರೋದು, ಏನಕ್ಕೋಸ್ಕರ ನಮ್ಮ ಹತ್ರ ಬಂದಿರೋದು ಎಂಬುದು ಗೊತ್ತಾಗಬೇಕು. ಒಂದು ಕಡೆಯಿಂದ ಇದು ಷಡ್ಯಂತ್ರ ಅಂತ ಹೇಳ್ತಾ ಇದ್ದಾರೆ, ದೇವಸ್ಥಾನದ ವಿರುದ್ಧ ಷಡ್ಯಂತ್ರ, ಅಲ್ಲಿ ವ್ಯಕ್ತಿಗಳ ವಿರುದ್ಧ ಷಡ್ಯಂತ್ರ, ಇದು ತನಿಖೆ ಆಗಬೇಕು. ಈ ಷಡ್ಯಂತ್ರಕ್ಕೆ ಸೌಜನ್ಯ ಪರ ಹೋರಾಟಗಾರರು ಎಷ್ಟು ಕೋಟಿ ದುಡ್ಡನ್ನು ತಗೊಂಡಿದ್ದಾರೆ, ಯಾರೆಲ್ಲ ಕೊಟ್ಟಿದ್ದಾರೆ, ಇದನ್ನೂ ತನಿಖೆ ಆಗಲೇಬೇಕು. ಇದು ನಾವೇನಾದರೂ ಕೊಟ್ಟಿರೋದಾ, ಅಲ್ಲ ನಮಗೆ ಯಾರಾದರೂ ಕೊಟ್ಟಿರೋದಾ, ಅದ ದೇವಸ್ಥಾನ ಅಲ್ಲಿಯ ಪ್ರಭಾವಿ, ಅಲ್ಲಿ ಆ ಧರ್ಮಸ್ಥಳ ಗ್ರಾಮದಲ್ಲಿ ಆಗಿರುವಂಥ ಅತ್ಯಾಚಾರ ಭೂಕಬಳಿಕೆ ವಿರುದ್ಧ ನಾವು ಮಾತಾಡಿಸಿದ್ದಕ್ಕೆ ದೇವರ ಹೆಸರನ್ನಿಟ್ಟು ಒಂದಿಷ್ಟು ಜನರನ್ನು ಕರೆಸಿ ದೇವರಿಗೆ ಅಪಮಾನ ಮಾಡ್ತಾ ಇದ್ದಾರೆ ಅಂತೇಳಿ ನಾವೇನೋ ಒಂದು ಷಡ್ಯಂತ್ರ ಮಾಡ್ತಾ ಇದ್ದೀವಿ ಅಂತೇಳಿ ನಮ್ಮ ತೇಜೋವಧೆಯನ್ನು ಕೆಲವೊಂದು ಯೂಟ್ಯೂಬ್ ಮುಖಾಂತರ ಮಾಡಿರೋದು ಅಂತ ನಮಗೆ ಗೊತ್ತಾಗ್ತಾ ಇಲ್ಲ. ಪ್ರತಿಯೊಂದನ್ನು ತನಿಖೆ ಆಗಲೇಬೇಕು, ಹಾಗೇ ಆಗುತ್ತೆ. ನಮಗೆ ನಾವಿವಾಗಲೇ ನಮ್ಮನ್ನು SIT ಅವರು ತನಿಖೆ ಮಾಡಿದ್ದಾರೆ. ಆ ರೀತಿಯಲ್ಲಿ ತನಿಖೆ ಮಾಡುವಾಗ ಪ್ರತಿಯೊಂದು ಸತ್ಯವು ಹೊರಗೆ ಬಂದೇ ಬರುತ್ತೆ. ಅದಕ್ಕೆ ನಾವು ಕಾಯ್ತಾ ಇದ್ದೀವಿ. ಈ ಮಧ್ಯದಲ್ಲಿ ಸೌಜನ್ಯ ಮಾವ ಏನು ಧರ್ಮಸ್ಥಳ ಗ್ರಾಮದ ನೇತ್ರಾವತಿ ನದಿಯ ಪಕ್ಕದಲ್ಲಿರುವಂಥ ಬಂಗ್ಲಗುಡ್ಡೆ, ಈ ಒಂದು ಗುಡ್ಡೆಗೆ ಮಾಜರಿಗೆ ಕರ್ಕೊಂಡು ಹೋಗುವಾಗ ಹೋಗುವ ದಾರಿಯಲ್ಲಿ ಫಸ್ಟಿಗೆ ಮೇಲಾಧಿಕಾರಿಯವರಿಗೆ ಒಂದು 2 ಬುರುಡೆ ಮತ್ತು ಅದರ ಅಸ್ಥಿಪಂಜರವನ್ನು ತೋರಿಸ್ತಾರೆ. ಎರಡನೇ ಸಾರಿ ಕರ್ಕೊಂಡು ಹೋದರು. ಆವಾಗ ಬರುವಾಗ ಅಲ್ಲಿಂದ ತಿರ್ಗಾ ರಿಟರ್ನ್ ಏನೋ SIT ಕಚೇರಿ ಕಡೆ ಬರುವಾಗ ತಿರ್ಗಾ ಒಂದು 5-6 ಅಸ್ಥಿಪಂಜರ ಬಿದ್ದಿರೋನ ತೋರಿಸಿದ್ದಾರೆ.
ಇವಾಗ ನಮ್ಮ ಪ್ರಶ್ನೆ, ಇವಾಗ ಅಸ್ಥಿಪಂಜರ ಇಲ್ಲ ಇಲ್ಲ ಅಂತ ಹೇಳ್ತಾ ಇದ್ರಲ್ಲ, ಇವಾಗ ಮೇಲೇ ಕಾಣಿಸ್ತಾ ಇದೆ, ಭೂಮಿ ಒಳಗಿರುವಂಥದ್ದಲ್ಲ, ಮೇಲೇ ತೋರಿಸ್ತಾ ಇದೆ, ಇಲ್ಲಿದೆ ಇಲ್ಲಿದೆ ಅಂತ. ಇದು ತೋರಿಸ್ತಾ ಇರೋದಲ್ಲ ಸ್ವಾಮಿ, ಆ ಅಣ್ಣಪ್ಪ ಸ್ವಾಮಿ, ಮಂಜುನಾಥ ಸ್ವಾಮಿ ಶಕ್ತಿ ಅಂತ ಹೇಳ್ಬೋದು, ಬೇರೆ ಏನಲ್ಲ. ಅವರೇ ತೋರಿಸ್ತಾ ಇರೋದನ್ನಲ್ಲ. ಯಾವುದೋ ಒಂದು ಬುರುಡೆ ತಗೊಂಡಿದ್ದೀವಿ ಅಂತ ಹೇಳ್ತಾ ಇದ್ದಾರೆ, ತರಿಸ್ತೀವಿ ಅಂತ ಹೇಳ್ತಾ ಇದ್ದಾರೆ. ಇದೆಲ್ಲ ತಂದಿರೋದು ಎಲ್ಲ ಮೇಲೆ ಕೂಡ ಭಗವಂತನೇ ಮಾಡಿಸಿರೋದು, ಯಾರು ಬೇಕು ಬೇಕಂತ ಮಾಡಿರೋದು ಅಲ್ಲ. ಇವಾಗ ನಾವು ಕೇಳ್ತಾ ಇರೋದು ನನ್ನದೊಂದು ಪ್ರಶ್ನೆ ಅಂದರೆ, ಆ ಗುಡ್ಡ ಅಂದರೆ ತುಂಬ ಹೈಟ್ ಇದೆ, ಎತ್ತರಕ್ಕೆ ಹತ್ತಿ ಹೋಗಬೇಕು. ಆ ಗುಡ್ಡದ ಮೇಲೆ ಹೋಗಿ, ಆ ಬೆಟ್ಟದ ಮೇಲೆ ಹೋಗಿ ಆತ್ಮಹತ್ಯೆ ಮಾಡುವಂಥ ವಿಷಯ ಏನಿದೆ? ಇಲ್ಲ ಆತ್ಮಹತ್ಯೆ ಮಾಡುವವರು ನಾನು ಇದರ ಮೇಲೇ ಹೋಗಿ ಆತ್ಮಹತ್ಯೆ ಮಾಡಬೇಕಂತಾನೆ ಇದೆಯಾ? ಇಲ್ಲ ಆತ್ಮಹತ್ಯೆ ಮಾಡಲಿಕ್ಕೋಸ್ಕರ ಅಲ್ಲಿ ಹೋಗ್ಬೋದು, ನಿಮಗೆ ಶಾಂತಿ ಸಿಗುತ್ತೆ, ಇಲ್ಲಿ ಬಂದು ಆತ್ಮಹತ್ಯೆ ಮಾಡಿದರೆ ನಿಮ್ಮ ಆತ್ಮ ಸ್ವರ್ಗಕ್ಕೆ ಹೋಗ್ತಾ ಅಂತ ಏನಾದ್ರು ಬೋರ್ಡ್ ಹಾಕಿದ್ದಾರೆ ಅಲ್ಲಿ? ಮೂರನೇ ಪ್ರಶ್ನೆ ಅಂತ ಹೇಳಿದರೆ, ಸರಿ ಇವಾಗ ಅವ ಬಂದಿರೋದು ಯಾರು? ಆ ಭೀಮಾ ಅಂತೇಳಿ ಯಾರೊಬ್ಬ ಬಂದ ನಮಗೇನ ಆದರೂ ಅದನ್ನು ತಂದು ನಾನು ಹೂತಾಕ್ತಾ ಇದ್ದೇನೆ ಅಂತ ಒಂದು ಹೇಳಿಕೆಯನ್ನು ಹೇಳಿದ್ದಾರೆ, ಕೆಲವೊಂದು ವಿಡಿಯೋಲಿ ಬರ್ತಾ ಇದೆ. ನಾನು ಕೇಳ್ತಾ ಇರೋದು, ಆ ಥರ ಏನಾದರೂ ಇವರಿಗೆ ಏನಾದ್ರು ಕೊಲೆ ಮಾಡಿ ಕೊಟ್ಟಿದ್ದಾರೆ, ಅದನ್ನು ಇಷ್ಟು ತುಂಬ ಹೈಟ್ ಮೇಲೆ ತಗೊಂಡೋಗಿ ಹಾಕ್ಬೇಕಂತ ಏನೋ ಹೇಳ್ತಾ ಇದ್ದೀರಾ? ಆದ್ರ ಉದ್ದೇಶ ಏನಾಗಿರ್ಬೋದು? ಇನ್ನೊಂದು ಪ್ರಶ್ನೆ ಕೇಳ್ತಾ ಇರೋದು, ಆತ್ಮಹತ್ಯೆ ಮಾಡುವವರು ಏನು 2 ಮೃತದೇಹ ಅಂತ ಏನು ಒಟ್ಟಿಗೆ ಆತ್ಮಹತ್ಯೆ ಮಾಡಿದ್ರಾ? ಒಟ್ಟಿಗೆ ಆತ್ಮಹತ್ಯೆ ಮಾಡಿದಾರಾ? ಇಲ್ಲ ಈ ಕಡೆ ಇನ್ನೊಂದು 5 ಇದೆ ಅಂತ ಹೇಳಿದಾರೆ, ಇದು 5ನ್ನು ಒಟ್ಟಿಗೆ ಆತ್ಮಹತ್ಯೆ ಮಾಡಿರೋದಾ? ಇನ್ನೊಂದು ಪ್ರಶ್ನೆ ಕಾಡ್ತಾ ಇರೋದು, ಇವಾಗ ಅಲ್ಲಿ ಏನೋ ಮಡಿಕೆ, ಏನೋ ವಾಮಾಚಾರ ಮಾಡುವಂಥ ಮಡಿಕೆಗಳಿತ್ತಂತ, ಆ ಮಡಿಕೆ ತರೋ ಉದ್ದೇಶ ಏನು? ಇದು ಯಾರು ತಂದಿರೋದು? ಇದು ಯಾರಾದರೂ ಇದರ ಹಿಂದೆ ಯಾರೋ ಒಬ್ಬರು ಇಲ್ಲದೆ ಈ ಕೆಲಸ ಎಲ್ಲ ಮಾಡಲ್ಲ. ನಾನೊಂದು 8 ತಿಂಗಳ ಹಿಂದೆ ಒಂದು ವಿಡಿಯೋ ಮಾಡಿದೆ ನಾನು, ಇಲ್ಲಿ ವಾಮಾಚಾರ ನಡೀತಾ ಇದೆ, ಅದರಿಂದ ಇವರಿಗೆ ಅಭಿವೃದ್ಧಿ ಮಾಡಲಿಕ್ಕೋಸ್ಕರ ಈ ರೀತಿಯನ್ನು ಮಾಡ್ತಾ ಇದ್ದಾರೆ ಎಂಬುದನ್ನೊಂದು ಮಾಡಿದ್ದೀನಿ ನಾನು. ಅದು ನಮಗೆ ಹಿರಿಯರು ಮತ್ತು ಅಲ್ಲಿ ಸ್ಥಳೀಯರು ಹೇಳಿದ ಪ್ರಕಾರವಾಗಿ ನಾನು ಹೇಳಿರೋದು, ಏನು ಬಾಯಿ ಬಂದಂಗೆ ನಾವು ಮಾತಾಡಲಿಕ್ಕೆ ಹೋಗಿಲ್ಲ. ಆಗಿರೋ ಘಟನೆ ಹೌದು, ಆದರೆ ಇವರು ಸಾಕ್ಷಿ ಸಮೇತ ಇಲ್ಲದೆ ನಾಶ ಮಾಡ್ತಾ ಇರುವವರು ಆ ಗ್ರಾಮದಲ್ಲಿ ಯಾರೋ ಇದ್ದಾರೆ. ಇವಾಗ ನಿಮಗೆಲ್ಲ ನೋಡ್ಬೋದು, ನಿಮಗೆ ಗೊತ್ತಿದೆ ಇಲ್ಲ ಅಂತ ಗೊತ್ತಿಲ್ಲ. ಅಂದರೆ ಧರ್ಮಸ್ಥಳ ಮಂಜುನಾಥ ಸ್ವಾಮಿ, ನಾನು ಅವತ್ತು ಹೇಳ್ತಾ ಇದ್ದೀನಿ, ಇವತ್ತು ಹೇಳ್ತಾ ಇದ್ದೇನೆ, ಅವರೇ ನಮ್ಮನ್ನು ಈ ಹೋರಾಟಕ್ಕೆ ಇಳಿಸಿರೋದು. ಇಂಥ ಒಂದು ಹೋರಾಟಕ್ಕೆ ನಾವು ಬರುವಂಥ ದೊಡ್ಡ ವ್ಯಕ್ತಿ ಏನೇ ಅಲ್ಲ, ಎಲ್ಲ ದೊಡ್ಡ ದುಡ್ಡಿನಿಂದಲೇ ಮಾಡ್ಕೊಂಡಿರುವರಲ್ಲ ನಾವು, ಆರ್ಥಿಕವಾಗಿ ದೊಡ್ಡದಾಗಿ ಏನೋ ಬೆಳೆದು ನಿಂತವರಲ್ಲ. ಆದರೆ ಸಾಮಾಜಿಕವಾಗಿ ನೈತಿಕವಾಗಿ ಒಂದು ಹೋರಾಟ ಮಾಡ್ತಾ ಇದ್ದೀನಿ, ಸತ್ಯಪರವಾಗಿ ಹೋರಾಟ ಮಾಡ್ತಾ ಇದ್ದೀನಿ. ಧರ್ಮ ಉಳಿಬೇಕು, ಅಧರ್ಮ ಯಾರು ಅಧರ್ಮದಲ್ಲಿ ಬದುಕ್ತಾರೆ ಅವ್ರು ನಾಶ ಆಗಬೇಕು, ಇದು ಉದ್ದೇಶದ ಹೋರಾಟ ಮಾಡ್ತಾ ಇದ್ದೀವಿ. ಆ ಒಂದು ದೇವಕ್ಕೆ ಇದ್ದಕ್ಕೆ ಇವತ್ತು ಈ ಒಂದು ಹೋರಾಟಕ್ಕೆ ಕೈ ಜೋಡಿಸಲು ನನಗೆ ಆಗಿರೋದು ಅಂತೇಳಿ ಹೇಳ್ತಾ ಇದ್ದೆ ನಾನು. ಆ ಮಂಜುನಾಥ ಸ್ವಾಮಿಯೇ, ಅಣ್ಣಪ್ಪ ಸ್ವಾಮಿಯೇ ನನ್ನ ಇಳಿಸಿರೋ ಅಂತ ಹೇಳ್ತಾ ಇದ್ದೆ. ಇಷ್ಟು ದೊಡ್ಡ ಶಕ್ತಿಯಲ್ಲಿರುವಾಗ ಇನ್ನೊಂದು ಪ್ರಶ್ನೆ ಕೇಳ್ತಾ ಇರೋದು, 2 ತಿಂಗಳಿಂದ ಧರ್ಮಸ್ಥಳ ಏನೋ ಒಂದು ಆ ದೇವಸ್ಥಾನ ಮುಂದೆ ಒಂದು ದೊಡ್ಡ ಛತ್ರ ಥರ ಇದೆ ಅಂತ, ಅಲ್ಲಿ ಪೂಜೆ ಆಗ್ತಾ ಇದೆ. 2 ತಿಂಗಳದ ಪೂಜೆ ಆಗ್ತಾ ಇದೆ. SIT ಬರೋ ಮುಂಚೆನೇ ಪೂಜೆ ಆಗ್ತಾಯಿತ್ತು. SP ಅದೇ ದೂರು ಕೊಡ್ತಾ ಇದ್ದೀವಿ ಅಂತ ಗೊತ್ತಾದ ಅವತ್ತಿಂದಲೇ ಪೂಜಾ ಕಾರ್ಯಕ್ರಮ ನಡೀತದೆ, ಇವತ್ತು ನಡೀತಾ ಇದೆ. ಅದು ಪೂಜೆ ಮಾಡ್ತಾ ಇರೋರು ಇಲ್ಲಿಯ ಕರ್ನಾಟಕ ರಾಜ್ಯದ ಪುರೋಹಿತರು ಯಾರಲ್ಲ, ಇದನ್ನು ತಿಳ್ಕೊಳ್ಳಿ ನೀವು. ಕೇರಳ ರಾಜ್ಯದಿಂದ ತರಿಸಿ ಪೂಜೆ ಮಾಡ್ತಾ ಇದ್ದಾರೆ. ಇವರು ಯಾರು? ಇವರ ಉದ್ದೇಶ ಏನು? ಇವಾಗಲೇ ಕೇರಳ ರಾಜ್ಯದ ಕೆಲವೊಂದು ತಂದೆ ಪುರೋಹಿತರು ಇವಾಗ ಹೋರಾಟಗಾರರ ವಿರುದ್ಧ ಏನೋ ಒಂದು ಹೇಳಿಕೆಯನ್ನು ಹೇಳ್ತಾ ಇದ್ದಾರೆ. ಇವರ ಉದ್ದೇಶ ಏನಾಗಿರ್ಬೋದು? ಅದು ಅಲ್ಲದೆ ಈ ಸೌಜನ್ಯ ಹೋರಾಟಕ್ಕೆ ಬರುವಾಗಲೇ ಹೇಳ್ತಾ ಇದ್ದಾರೆ ನೋಡಿ, ವರ್ಷಕ್ಕೆ ಒಂದು 25 ಜನ ಪುರೋಹಿತರನ್ನು ಪಕ್ಕದ ರಾಜ್ಯದಿಂದ ಕರೆಸ್ತಂದು ಪೂಜೆ ಮಾಡ್ತಾ ಇದ್ದಾರೆ. ಇದನ್ನು ತನಿಖೆ ಆಗಬೇಕು. ಇದರಲ್ಲಿ ಯಾರು ಈ ವಾಮಾಚಾರ ಮಾಡ್ತಾ ಇರೋ ತನಿಖೆ ಆಗಬೇಕು. ಇದರ ಉದ್ದೇಶ ಏನಂತ ತನಿಖೆ ಆಗಬೇಕು. ನಾವು ಮಾಧ್ಯಮದಲ್ಲೆಲ್ಲ ನೋಡ್ತಾ ಇದ್ದೇವೆ, ಅಲ್ಲಿ ಬಲಿದಾನ ಕೊಟ್ಟಿದ್ದೇವೆ, ಇಲ್ಲಿ ಏನೋ ಬಲಿದಾನ ಕೊಡ್ತಾ ಇದ್ದೀವಿ, ಭೂಮಿಯೊಳಗೆ ಏನೋ ನಿಧಿ ಇದೆ ತಗೊಳ್ಳಿಕ್ಕೆ ಬಲಿದಾನ ಕೊಡ್ತಾ ಇದ್ದೀವಿ. ಅದೇ ಥರನ ಇದು ಏನೋ ಹಂಗಾರೆ ಆ ಬೆಟ್ಟ ಬಲಿದಾನಕ್ಕೋಸ್ಕರ ಇರೋದಾ? ಇನ್ನೊಂದು ಆ ಬೆಟ್ಟದ ಮೇಲೆ ಒಂದು ಇದಿದೆ ಅಂತ, ಯಾವುದೋ ಫೌಂಡೇಶನ್ ಇದೆ ಅಂತ. ಹಂಗಾರೆ ಆ ಫೌಂಡೇಶನ್ ಏನಕ್ಕೋಸ್ಕರ ಇರೋದು? ಇದು ಪ್ರತಿಯೊಂದನ್ನು ತನಿಖೆ ಆಗಲೇಬೇಕು. ಇದೊಂದಲ್ಲ, ಈ ಒಂದು ಹೋರಾಟ, ಈ ಒಂದು ತನಿಖೆ ಎಲ್ಲೋಗಿ ನಿಲ್ತಂತೆ ಅಂತ ಯಾರಿಗೂ ಹೇಳಲಿಕ್ಕೆ ಆಗ್ತಾ ಇಲ್ಲ. ಆ ಒಂದು ದಾರಿಯಲ್ಲಿ ಹೋಗ್ತಾ ಇದೆ. ನಾವು ಇವತ್ತೊಂದು ಎಣಿಸಿದೆ, ಅದು ನಾಳೆ ಒಂದಾಗ್ತಾ ಇದೆ. ಇದು ಯಾರು ಎಣಿಸಿದ್ರಲ್ಲ, ಈ ರೀತಿಯಲ್ಲಿ ಆಗ್ತಾ ಇದೆ, ಈ ರೀತಿಯಲ್ಲಿ ಬರ್ತಾ ಇದೀವಿ ಅಂತ. ಆ ಶಕ್ತಿಯೇ, ಏನೋ ಧರ್ಮಸ್ಥಳ ಮಂಜುನಾಥ ಶಕ್ತಿ, ಅಣ್ಣಪ್ಪನ ಶಕ್ತಿ ಇದೆ, ಅದೇ ಇದು ತಂದಾಗ್ತಾ ಇರೋದು. ಸತ್ಯ ಸಾಯಲ್ಲ, ಸತ್ಯ ಇವತ್ತಲ್ಲ ನಾಳೆ ಹೊರಗೆ ಬಂದೇ ಬರುತ್ತೆ. ಒಂದಿಷ್ಟು ದಿನ ನಮಗೆ ಒಂದಿಷ್ಟು ಅಂದರೆ ಮಾನಸಿಕವಾಗಿ ತೊಂದರೆ ಕೊಡೋ ರೀತಿಯಲ್ಲಿ ನೋಡೋದು. ಆದರೆ ಯಾವುದೇ ರೀತಿಯಲ್ಲಿ ನಮಗೆ ಮಾನಸಿಕವಾಗಿ SIT ಅವರು ತೊಂದರೆಯನ್ನು ಕೊಟ್ಟಿಲ್ಲ. ನಾವು ಹೇಳಿದ್ವಲ್ಲ, ಒಳ್ಳೆ ರೀತಿಯಲ್ಲಿ ತನಿಖೆ ಮಾಡ್ತಾ ಇದ್ದಾರೆ. ಅವರಿಗೆ ನಾವು ತಪ್ಪಿದ್ದರೆ, ಏನಾದರೂ ಕಾನೂನು ಅರಿವಿಲ್ಲದೆ ಏನಾಗಿದ್ದರೆ ಅದನ್ನು ಹೇಳ್ತಾ ಇದ್ದೀವಿ ನಾವು. ಅದೊರತು ಬೇಕು ಬೇಕಂತ ಇಲ್ಲಾರೆ ದೇವಸ್ಥಾನ ತೇಜೋವಧೆ ಮಾಡಲಿಕ್ಕೆ, ಇನ್ನೊಂದು ವ್ಯಕ್ತಿ ಮೇಲೆ ತೇಜೋವಧೆ ಮಾಡಲಿಕ್ಕೆ ನಾವು ಯಾವುದೇ ಕೆಲಸವನ್ನು ಇಂದಿನ ತನಕ ಮಾಡಿಲ್ಲ. ಯಾರಿಂದಲೂ 1 ರೂಪಾಯಿ ನಾವು ಈಸ್ಕೊಂಡಿಲ್ಲ. ಅದು ಮಾತ್ರ ನಿಮಗೆಲ್ಲರಿಗೂ ನಾವು ಹೇಳ್ತೀವಿ. ಸತ್ಯ ಹೊರಗೆ ಬರಲಿ. ಆ ಏನು ಆ ಧರ್ಮಸ್ಥಳ ಗ್ರಾಮದಲ್ಲಾಗಿರುವಂಥ ಅತ್ಯಾಚಾರ, ಕೊಲೆ, ದರೋಡೆ, ಭೂ ಕಬಳಿಕೆ, ಅದು ಸತ್ಯ, ಅದನ್ನು ಜನರಿಗೆ ಸತ್ಯವನ್ನು ಹೊರಗೆ ತೋರಿಸೋ ಕೆಲಸವನ್ನು ಎಲ್ಲರೂ ಮಾಡಲಿ ಅಂತ ಈ ಮೂಲಕ ಎಲ್ಲರಲ್ಲೂ ವಿನಂತಿಸಿಕೊಳ್ತಾ ಇದ್ದೀನಿ.